ನಿಮಗೆ ಶುಂಠಿ ಗಿಡದಲ್ಲಿ ಆ ಅದು ಒಂಥರ ಕಾಯಿ ಬಿಟ್ಟಿದೆ, ಶುಂಠಿ ಕಾಯಿ ಥರ. ಅದು ಹೆಂಗಿದೆ ಅಂತಂದರೆ ನನಗೆ ಅದನ್ನು ತೋರಿಸ್ಬೇಕಂತಾನೆ ಈ ವಿಡಿಯೋ ಮಾಡ್ತಾಯಿದ್ದೆ. ಇಲ್ಲಿ ನೋಡಿ, ಕೆಂಪುಗೆ ಎಲ್ಲ ಬರೀ ಎಷ್ಟೊಂದು ಕೆಂಪು ಕೆಂಪುಗೆ. ಇದೇನಾದರೂ ಸ್ವೀಟಾಗಿ ತಿನ್ನಂಗಿದ್ದಿದ್ರೆ ಸಖತ್ತಾಗಿರ್ತಿತ್ತು. ಇಲ್ಲಿ ನೋಡ್ರಿ, ಪೂರ ಅದು ಕೆಂಪುಗೆ, ಇದು ಕೆಂಪುಗೆ, ಅಲ್ಲಿ ಕೆಂಪುಗೆ, ಎಲ್ಲ ಕೆಂಪು ಕೆಂಪುಗೆ. ಅಲ್ಲೂ ಅಷ್ಟೇ ನೋಡ್ರಿ, ಒಳ್ಳೆ ಹಣ್ಣಿದ್ದಂಗೆ ಹೆಂಗೈತೆ ನೋಡ್ರಿ, ಎಷ್ಟೊಂದು ಇದಾವಂದರೆ. ಇದೆಲ್ಲ ಶುಂಠಿ ಗಿಡ. ಶುಂಠಿ ಅದು ಬೇರು ಗೊತ್ತಿದೆಯಲ್ಲ ನಿಮಗೆ, ಅದು ಬೇರಲ್ಲಿರೋದು ಶುಂಠಿ. ಇದು ಮಾತ್ರ ಇದು ಕಾಯಿ ಥರ ಏನೋ ಬಂದಿದೆ. ಇದನ್ನು ಶಾಂಪೂ ಆಗಿ ಉಪಯೋಗಿಸ್ಬೋದು. ಯಾಕೆಂದರೆ ಇದು ಲೋಳಿ ಲೋಳಿ ಇರುತ್ತೆ. ಎಲೆ ಹಿಂಗಾಗಿದೆ ಗೊತ್ತಿಲ್ಲ. ಆಲ್ರೆಡಿ ಎಲ್ಲ ಹೊಲ್ಟು. ನೋಡ್ರಿ ಇಲ್ಲಿ ನೋಡ್ರಿ, ಇದೇ ಲೋಳಿ ಥರ ಶಾಂಪು ಥರ ಯೂಸ್ ಆಗುತ್ತೆ. ನನಗೆ ಏನಂತಂದರೆ ಇದು ಇದನ್ನ ನೋಡಿದಾಗ್ಲಿಂದ ಇದನ್ನು ತೋರಿಸ್ಬೇಕು ಅಂತ ನನಗೆ ಭಾಳ ಆಸೆ ಆಗೋಗ್ಬಿಟ್ಟಿತ್ತು. ನೋಡ್ರಿ ಎಷ್ಟೊಂದು ಬಿಟ್ಟಿದಾವ ಅಂತ ಅಂದರೆ, ಅವಾಗ ಒಂದು ಸರಿ ಇದು ಇದೇ ವಿಡಿಯೋ ಮಾಡುವಾಗ ಈ ಈ ಈ ಥರ ಕಾಯಿ ಬಿಡೋದನ್ನು ಕಾಯ್ಕೊಂಡಿದ್ದೆ. ಒಂದೇ ಎರಡೋ ಬಿಟ್ಟಿದ್ರೆ ಅದನ್ನು ವಿಡಿಯೋ ಮಾಡಿದ್ದೆ. ಇವಾಗಂತೂ ಅಲ್ಲಿ ಇಲ್ಲಿ ಎಲ್ಲ ಬರೀ ಕೆಂಪು ಕಾಣಿಸ್ತಾ ಇದೆ. ಇದು ಶುಂಠಿ ಗಿಡ. ಇನ್ನೇನು ಇಲ್ಲ, ಬರೀ ಇದನ್ನು ತೋರ್ಸೋದು ಮಾತ್ರನೇ. ಇದರಲ್ಲಿ ಇನ್ನೇನು ಹೇಳ್ಬೋದು. ಇನ್ನು ಶುಂಠಿ ಅಂತ ಅಂದರೆ, ಶುಂಠಿ ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ಕೆಮ್ಮು ನೆಗಡಿ ಎಲ್ಲ ಹೋಗುತ್ತೆ. ಇನ್ನೂ ಒಂದಷ್ಟು ಹೊಟ್ಟೆಯಲ್ಲಿರೋ ಕಲ್ಮಶ ಎಲ್ಲ ಖಾಲಿ ಆಗುತ್ತೆ, ಫೀಲ್ ಫ್ರೀ ಆಗುತ್ತೆ ಸ್ಟಮಕ್. ನೀವು ಈ ಶುಂಠಿನ ನಿಮ್ಮ ಮನೆಯಲ್ಲೇ ಬೆಳೆಸ್ಕೊಂಡು ಆರಾಮಾಗಿ ಇದನ್ನು ಬಳಸ್ಕೋಬೋದು. ಇದಿಷ್ಟು ಶುಂಠಿ ಬಗ್ಗೆ ವಿಡಿಯೋ. ಇದು ಶುಂಠಿ ಗಿಡ ಇದೆ ನೋಡ್ರಿ, ನಿಮಗೆ ಬಾಳೆ ಗಿಡದ ಥರ ಕಾಣ್ಬೋದು, ಸಣ್ಣ ಎಲೆ ಬಾಳೆ ಗಿಡದ ಥರ. ಇದೇ ಶುಂಠಿ ಗಿಡ. ಇದಿಷ್ಟು ಶುಂಠಿ ಗಿಡದ ವಿಡಿಯೋ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.